ಸಿಇಟಿ ಎಕ್ಸಾಮ್ನಲ್ಲಿ ಜನಿವಾರ ತೆಗೆಸಿ ಪರೀಕ್ಷೆ ಬರೆಸಿದ್ದನ್ನು ಖಂಡಿಸಿದ ಕಲಬುರಗಿಯಲ್ಲಿ ಬ್ರಾಹ್ಮಣ ಸಮುದಾಯದ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ರಸ್ತೆ ತಡೆದು ನಡು ರಸ್ತೆಯಲ್ಲಿ ಟೈರ್‌ಗೆ ಬೆಂಕಿ ಹಚ್ಚಿ ಆಕ್ರೋಶ ಹೊರಹಾಕಿದ ಬ್ರಾಹ್ಮಣ ಸಮಾಜದ ಮುಖಂಡರು ಬ್ರಾಹ್ಮಣ ವಿರೋಧಿ ಕಾಂಗ್ರೆಸ್ ಸರ್ಕಾರ ಎಂದು ಧಿಕ್ಕಾರ ಕೂಗಿ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದರು.
ನನ್ನ ಜನಿವಾರ ನನ್ನ ಹಕ್ಕು, ನನ್ನ ಜನಿವಾರ ನನ್ನ ಹಕ್ಕು. ಏನ್ ಬೇಕಾದ್ರೂ ಕೈ ಹಾಕ್ತಾರ. ಈ ಹುಡುಗರ ಜನಿವಾರ ಕೈ ಹಾಕಿದ್ರೆ ಸರಿ ಇರಂಗಿಲ್ಲ ಅಲ್ರಿ. ಪರೀಕ್ಷಾ ಬರ್ಲಿಕ್ಕೆ ಜನಿವಾರ ಕೈ ಏನ್ ಸಂಬಂಧ ಅದ? ಮಾಡ ನಮ್ ಜನಿವಾರ ಕೈ ಹಾಕಿದ್ರೆ ನಾವು ನಿಮ್ ಕುತ್ತಿಗೆಗೂ ನಿಮ್ ಕೈ ಹಾಕ್ಲಿಕ್ಕೆ ರೆಡಿ ತಯಾರಿದ್ದೀವಿ. ವಿಚಾರ ಮಾಡಿ ಮುಂದೆ ಮುಂದೆ ಹೆಜ್ಜೆ ಇಡ್ರಿ. ಎದಕ್ಕೆ ಹಿಡಿದಿರಿ ನಮ್ಗೆ ಪದೇ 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 ನಮ್ಗೆ ತುಳಿಲಿಕ್ಕೆ ಜನಿವಾರ ಕೈ ಕತ್ತರಿಸಿ ಹಾಕ್ತೀರ ಅಂತಂದ್ರೆ ಅದ್ರ ಮಾತು ಗೊತ್ತದ ನಿಮ್ಗೆ? ಬೇಕಂತ ಲಿಂಗ ಹಾಕಿದ್ರೆ ಪ್ರತಿಯೊಂದಕ್ಕೂ ಹುಡ್ದವ್ರ ಜನಿವಾರ ಏನೇನದ ಎಲ್ಲಾನು ತೆಗೆದು ಹಾಕಿ ಹೊಸ ಮಂದಿಗೆ ಬಾ ಅಂತ ಹೇಳ್ರಿ. ಎದಕ್ಕೆ ನೀವು ಅಲ್ಲ, ನೀವೇನು ಸುಸೈಡ್ ಮಾಡ್ಕೋತಾನ ಅಂತಾರ? ಸುಸೈಡ್ ಮಾಡ್ಕೋತೀನಿ ಅಂತ ತೆಗೆದು ಹಾಕ್ತೀನಿ ಅಂತೀರಿ. ಸುಸೈಡ್ ಮಾಡ್ಕೊಲಿಕ್ಕೆ ಏನದಲ್ಲ ಜನ, ಅದೇನದ ನೀವು ಟೈ ಕಟ್ಕೋತೀರಿ, ನೀವು ಟೈ ಬೆಲ್ಟ್ ಕಟ್ಕೊಂಡು ನೀವು ಆಫೀಸ್ಗೆ ಹೋದ ನೀವು ಆ ಚೇಂಬರ್ದಾಗ ಕೂತ್ ನೀವು ಸಾಯಲ್ಲ ಅಂತ ಏನ್ ಗ್ಯಾರಂಟಿ ಅದ? ಹಂಗಂದ್ರೆ ನೀವು ಎಲ್ಲಾನು ಬಿಚ್ಚು ಬರ್ರಿ ಅಲ್ಲಿ. ಇದು ಸರಿಯಲ್ಲ. ಇದು ಇದು ಮಿತಿ ಮೀರಿದ್ರೆ ಇದು ನಮಗ ಮದುವೆ ಮಾಡಿ ಶುಭ ಕಾರ್ಯ ಮಾಡೋದು ಗೊತ್ತದ, ನಿಮಗೆ ಎತ್ತಿ ಪಿಂಡ ಇಡೋದು ಗೊತ್ತದ. ನಿಮಗೆ ಮಾಡ್ತೀವಿ ಪಿಂಡನೂ ಉಗ್ಗಿಸ್ ತಯಾರಿದ್ದೀವಿ. ಇದು ಎಚ್ಚರಿಕೆ ಅಂತ ತಿಳ್ಕೊರಿ. ಇದು ಇದು ಪದೇ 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 ಮಾಡ್ಲಿಕ್ಕೆ ತರ ಇದು ಸರಿಯಲ್ಲ. ಇದು ಜನಿವಾರಕ್ಕ ತುಳಿದು ಸನ್ನಿವೇಶ ಚಿತ್ರೀಕರಣ ಮಾಡ್ತೀರಿ. ಈಗ ಜನಿವಾರ ಕೈನೇ ಹಾಕ್ತೀರ ಅಂತಂದ್ರೆ ಇದು ಅತಿ ಆಗದ. ಇದು ಇದು ಸರ್ಕಾರಕ್ಕೆ ಅಧಿಕಾರಿಗಳಿಗೆ ಏನದಲ್ಲ ಇದು ಎಚ್ಚರಿಕೆ. ಅವ್ರ ವಿರುದ್ಧ ನಿಮ್ ನಿಮ್ ಮನೆಗೆ ಬಂದು ನಿಮ್ ಮುತ್ತಿಗೆ ಹಾಕಿ ನಿಮ್ ಮನೆ ಒಳಗೆ ಹಾಕಿ ಹೋರಾಟ ಮಾಡ್ತೀವಿ. ಅಧಿಕಾರಿಗಳಿಗೆ ಇದು ಎಚ್ಚರಿಕೆ. ಇದು.
ನಿನ್ನೆ bidar ನಲ್ಲಿ ಆಗಿರ್ಬೋದು, ಆಮೇಲೆ ಶಿವಮೊಗ್ಗದಲ್ಲಿ ಆಗಿರ್ಬೋದು, ಒಂದು ಸಿ ಇ ಟಿ ಬರಿಬೇಕಾದ್ರೆ ಒಂದು ನಮ್ಮ ಮಕ್ಕಳಿಗೆ ಆಗಿದ್ದ ವಂಚನೆ, ಅದನ್ನ ಕೂಡಲೇ ಸರ್ಕಾರ ಸರಿಪಡಿಸ್ಬೇಕು ಅಂತಂದು ಹೇಳಿ ಆ ಮಕ್ಕಳಿಗೆ ಈ ಮತ್ತೆ ತಿರ್ಗಾ ಈ ಸಿ ಇ ಟಿ ಅಂತ ಒಂದೇ ಹುಡುಗರಿಗೆ ತಗೊಳ್ಳೋದಂತೂ ಅಸಾಧ್ಯ. ಆ ಮಕ್ಕಳಿಗೆ ಯಾವ್ದು ಇಷ್ಟ ಅದನ್ನು ಆ ವಿಷಯದ ಬಗ್ಗೆನೆ ಯಾವ ಕಾಲೇಜ್ ಅಂತಾರೋ ಆ ಕಾಲೇಜ್ನಲ್ಲಿ ಅಡ್ಮಿಷನ್ ಕೊಡಿಸಿ ಅವ್ರ ಭವಿಷ್ಯನ ರೂಪಿಸ್ಬೇಕು ಅಂತ ಹೇಳಿ ನಾನು ಮೊದಲು ಸರ್ಕಾರ ಹತ್ರ ಹೇಳ್ತಾ ಇದ್ದೀನಿ. ಇನ್ನೂ ಒಂದು ವಿಷಯ ಅಂತಂದ್ರೆ, ಇವತ್ತೇನು ಅವ್ರ ಅವ್ರ ಮಕ್ಕಳಿಗೆ ಮಾನಸಿಕವಾಗಿ ಏನ್ ಹಿಂಸೆ ಕೊಟ್ಟಿದಿರಲ್ಲ, ಅದು ಬೇರೆ ಯಾವ ಮಕ್ಕಳಿಗೂ ಬರಬಾರ್ದು, ಇದು ರಿಪೀಟ್ ಆಗ್ಬಾರ್ದು. ಈ ತರದೊಂದು ಮುಂದಿನ ಕಾನೂನನ್ನು ತಗೊಳ್ಬೇಕು ಅಂತಂದು ಈ ಮಾಡಿರೋ ಅಧಿಕಾರಿನ ಈ ಕೂಡಲೇ ನೀವು ಅವನನ್ನು ಡಿಸ್ಮಿಸ್ ಮಾಡ್ಲೇಬೇಕು. ಯಾಕಂದ್ರೆ ಇವತ್ ನನ್ ಮಕ್ಕಳು, ನಾಳೆ ಇನ್ನೊಬ್ರ ಮಕ್ಕಳು. ಕಾರಣ ಏನಿದು? ಆ ಯಜ್ಞೋಪವೀತ ಇವ್ರಿಗೆ ಏನ್ರಿ ವಜ್ಜೆ ಆಗಿತ್ತು? ಅವನ್ ದೇಹದ ಮೇಲೆ ಇತ್ತು, ಅವನ್ ದೇಹದಲ್ಲಿ ನಾವು ಬರೀತಿದ್ದ. ಅದೇನ್ ಲೋಹದಿತ್ತ? ನಿಮ್ಗೆ ಏನಾದ್ರು ಅದ್ರಲ್ಲಿ ಏನಾದ್ರು ಹೋಗ್ತಿತ್ತ? ತರಂಗಗಳು ಏನಾದ್ರು ಹೋಗ್ತಾ ಇತ್ತು ಅದರಿಂದ? ಏನಿಲ್ಲ, ಸುಮ್ನೆ ಮಿಸ್ಗೈಡ್ ಮಾಡೋದು, ಸುಮ್ನೆ ಮಿಸ್. ಒಟ್ಟಲ್ಲಿ ಬ್ರಾಹ್ಮಣ ಅಂದ್ರೆ ಸಾಕು, ಅವ್ರಿಗೆ ಏನಾದ್ರು ನನ್ನದು. ಎಷ್ಟು ಹುಡುಗರನ್ನ ಬಿಟ್ಟಿದ್ರಿ? ಈ ನಮ್ ಬ್ರಾಹ್ಮಣ ಹುಡುಗರೇ ನಿಮ್ಗೆ ಯಾಕ್ರಿ ಬೇಕಾಗಿತ್ತು? ಮಿಕ್ಕಿದ ಹುಡುಗರ ಹತ್ರನೂ ಎಲ್ಲಾನು ಇತ್ತಲ್ಲ ವಸ್ತುಗಳು. ಇಲ್ಲಾಂದ್ರೆ ನೀವು ಮತ್ತೊಂದು ಸ್ಲೋಗನ್ ಹಾಕ್ಬಿಡ್ರಿ, ಒಂದ್ ಬಯಲ ಮಾಡ್ಬಿಡ್ರಿ, ಎಲ್ಲಾರು ಎಕ್ಸಾಮ್ ಬರ್ಬೇಕಾದ್ರೆ ಆದಿಮಾನವ ತರ ಬಟ್ಟೆನೇ ಇಲ್ದೇನೆ ಬರ್ಬೇಕು ಅಂತಂದ್ ಮಾಡ್ರಿ ನೀವು. ನಿಮ್ಗಷ್ಟು ತಾಕತ್ತಿತ್ತಲ್ಲ, ಆದಿಮಾನವ ತರನೇ ಬರ್ಲಿ. ಅಲ್ಲಿ ಬರೋ ಅಧಿಕಾರಿನೂ ಹಂಗೆ ಬರ್ಲಿ, ಬರೋ ಮಕ್ಕಳು ಹಂಗೆ ಬರ್ಲಿ. ಏನ್ರಿ ಹುಚ್ಚಾಟ ಇದು? ಯಾರ್ ಜೊತೆ ಮಾಡ್ತಾ ಇದೀರಿ ನೀವು? ಎದಕ್ಕೋಸ್ಕರ ಮಾಡ್ತಾ ಇದೀರಿ? ನಾವು ಬ್ರಾಹ್ಮಣ ಅಂದ್ರೆ ನಿಮ್ಗೆ ಏನಾಗಿದೆ? ಕೇವಲ ಆಗಿದೀವಿ ನಾವು. ಕಾರಣ ಏನು? ನಮ್ಮ ಯಜ್ಞೋಪವೀತ, ನಮ್ ಜುಟ್ಟು ಬಗ್ಗೆ ಮಾತಾಡಕ್ ಇವ್ರು ಯಾರು? ಇದು ಒಂದು ಫಸ್ಟ್ ನಾವು ಹೇಳ್ತಾ ಇದೀವಿ ಅಷ್ಟೇ ಇಲ್ಲಿ. ಇನ್ನು ಮುಂದೆ ಇದಕ್ಕೆ ಘೋರವಾದನ್ನ ಮಾಡ್ತೀವಿ ನಾವು. ಈ ಕೂಡ್ಲೇ ಸರ್ಕಾರ ವರದಿ ತರಿಸ್ತೀವಿ, ವರದಿ ನೋಡ್ತೀವಿ, ಅವೆಲ್ಲ ಬಿಟ್ಟಾಕ್ರಿ ನೀವು. ಸಾಕಷ್ಟು ಕಂಡಿದೀವಿ ನಾವು. ನಿಮ್ಮ ಹತ್ರ ಯಾರು ವರದಿ ಕೊಡ್ತಾರೋ, ನೀವು ವರದಿ ತೊಗೊಂಡು ನೀವು ಏನ್ ಮಾಡಿದ್ರೆ ನಮ್ಗೆಲ್ಲ ಗೊತ್ತು. ಇದನ್ನ ಮಾತ್ರ ಮಕ್ಕಳ ಭವಿಷ್ಯ ಅದೇ. ಇಮಿಡಿಯೇಟ್ ಆಗಿ ನೀವು ಆ ಮಕ್ಕಳನ್ನ ಯಾವ ಕಾಲೇಜ್ ಹತ್ರ ಆ ಕಾಲೇಜಲ್ಲಿ ನೀವು ಅಡ್ಮಿಷನ್ ಮಾಡಿಸಿದ್ರೆ ನಿಮಗೆ ಆ ವರದಿ ಮುಟ್ಟಿದಂತ ನಾವು ತಿಳ್ಕೊಳ್ತೀವಿ. ಇಲ್ದಿದ್ರೆ ಇದೆಲ್ಲಾದ್ರೂ ಆಗ್ಲಿ, ಇಡೀ ನಮ್ ರಾಜ್ಯ ಆದ್ರೂ ಪರವಾಗಿಲ್ಲ, ನಮ್ ದೇಶ ಆದ್ರೂ ಪರವಾಗಿಲ್ಲ, ನಾವು ಪ್ರಧಾನಮಂತ್ರಿವರೆಗೂ ತಗೊಂಡು ಹೋಗಕ್ಕ ನಾವು ಒದ್ದಾಡೆ ಒದ್ದಾಡ್ತೀವಿ. ನಾವು ಇದಕ್ಕೆ ರೆಡಿನೇ ಇದ್ದೀವಿ ನಾವು. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಇದು ಇದು ನಮ್ಮ ಹೇಸಿಗೆಗೇಡ, ನಮ್ಮ ಕರ್ನಾಟಕದ ನಾಚಿಕೆಗೇಡದೊಂದೊಂದು ಅದಂತ ಹೇಳ್ಬಿಟ್ಟು ನಾವು ನಾಚಿಕೆಗೇಡ ಹತ್ರನೇ ಕೇಳ್ಕೊತಾ ಇದೀವಿ. ಇದ್ರಲ್ಲಿ ನಾವು ಇದನ್ನಾದ್ರೆ ನಮ್ ನಾಚಿಕೆಗೇಡು ಸರ್ಕಾರ ಈ ತರ ಮಾಡಿ ಅಂತ ನಾವು ಪ್ರಧಾನಮಂತ್ರಿ ಮೇಲೆ ಹೋಗ್ಬೇಕು, ನೀವು ಹಿಂಜರಿಯೋದಿಲ್ಲ.
ಸಿದ್ದು ಸರ್ಕಾರಕ್ಕೆ,
ಧಿಕ್ಕಾರ.
ಸಿದ್ದು ಸರ್ಕಾರಕ್ಕೆ,
ಈ ಈ
ನಾಚಿಕೆಟ್ಟ ಸರ್ಕಾರಕ್ಕೆ,
ಈ ಕೂಡಲೇ
ಲಜ್ಜೆಗೆಟ್ಟ ಸರ್ಕಾರಕ್ಕೆ.
ಈ ಕೂಡಲೇ ಸರ್ಕಾರದವರು ಹೋಗಿ ಆ ಮಕ್ಕಳ ಹತ್ರ ಕೇಳ್ಕೊಂಡು ಆ ಮಕ್ಕಳ ಹತ್ರ ಅಡ್ಮಿಷನ್ ಮಾಡಿಸಿದ್ರೆ ಸರಿ. ಇಲ್ದಿದ್ರೆ ಮುಂದೆ ಘೋರ ಏನಾಗುತ್ತೆ ಅದನ್ನ ಸರ್ಕಾರನೇ ನಿಭಾಯಿಸ್ಕೋಬೇಕು. ಅದು ನಾವು ಯಾರು ಬ್ರಾಹ್ಮಣರು ಮಾಡ್ತಾ ಇಲ್ಲ. ದಯವಿಟ್ಟು ಸರ್ಕಾರ ತಪ್ಪನ್ನು ಸರ್ಕಾರ ತಿದ್ದಿಸ್ತಾ ಇದೀವಿ ನಾವು ಬ್ರಾಹ್ಮಣರು. ನಾವು ಬ್ರಾಹ್ಮಣರು ಅಂತಂದ್ರೆ ಎಲ್ಲೂ ನಾವು ಹೋಗಿಲ್ಲ, ಯಾರಿಗೂ ಕೈ ಕೈ ಬೆರಳು ಮಾಡಿ ನಾವು ಜಗಳ ಆಡಿಲ್ಲ, ಯಾರ ಹತ್ರನೂ ನಾವ್ ಏನು ತೋರ್ಸಿಲ್ಲ. ನಮ್ಮ ಮನೆಯಲ್ಲಿ ನಾವು ಇದ್ದೀವಿ. ನಾವು ಇವತ್ತು ನಮಗೆ ತಂದೆ ಬೀದಿಗೆ ತಂದಿದಾರ ಅವರು. ಈ ನನ್ನ ಬೀದಿಗೆ ತಂದಿದಾರಲ್ಲ, ಇದನ್ನ ನಾವು ಬಿಡೋದಿಲ್ಲ. ನಮ್ಮ ಮಕ್ಕಳನ್ನ ಏನ್ ಟಾರ್ಚರ್ ಕೊಟ್ಟಿದಾರಲ್ಲ, ಇದನ್ನ ನಮ್ಮ ಮಕ್ಕಳು ಸರಿ ಹೋಗೋವರೆಗೂ ನಾವು ಈ ಹೋರಾಟ ಬಿಡೋದಿಲ್ಲ.
ಜೈ ಪರಶುರಾಮ್,
ರಾಜೇಶ್ ನೀಲೇಶ್ವರ್, ಗಾಯತ್ರಿ ಬ್ರಾಹ್ಮಣ ಟ್ರಸ್ಟ್, ಕಲಬುರಗಿ.
ಜೈ Shriram.
Bureau report, B Alert News.